Good evening friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ಇವಾಗ ತಾನೇ ಫ್ರೆಶ್ ಅಪ್ ಆಗಿ ಮುಖ ತೊಳ್ಕೊಂಡು ಬಂದೆ. ಬೆಳಗ್ಗೆಯಿಂದ ಯಾಕೋ ಗೊತ್ತಿಲ್ಲ, ನಮ್ಮ ಮನೆ ಹತ್ರ ಪವರ್ ಇಲ್ಲ. ಹತ್ತು ಗಂಟೆಗೆ ಹೋಗಿದ್ದು ಪವರು, ಟೈಮ್ ಬಂದ್ಬಿಟ್ಟು ಐದೂವರೆ ಆಗ್ತದೆ, ಇನ್ನೂ ಕೂಡ ಬಂದಿಲ್ಲ. ಸೊ ಅದಕ್ಕೆ ಬಾಲ್ಕನಿ ಡೋರ್ನ ಓಪನ್ ಮಾಡ್ಕೊಂಡು ರೆಡಿ ಆಗ್ತಾ ಇದ್ದೀನಿ, ಕಾಣಿಸೋದಿಲ್ಲ ಇಲ್ಲ ಅಂದರೆ ಅಂತ. ಸೊ ಅದಕ್ಕೋಸ್ಕರ ಈವ್ನಿಂಗ್ ಹೇಳಿದ್ನಲ್ವ, ಹಿಂದಿನ ಬ್ಲಾಗಲ್ಲೇ ಹೇಳಿದ್ದೆ ನಿಮಗೆ, ಬಗಲ್ಗುಂಟೆನಲ್ಲಿ ekadashi ಹಬ್ಬ ಇದೆ ಅಂತ ಅಂದ್ಬಿಟ್ಟು. ಸೊ ನನ್ನ ಮಗ ಬಂದ, ಅವನ ಬಂದ ಮೇಲೆ ಈಗ ರೆಡಿ ಮಾಡಿಸ್ಕೊಂಡು ನಾನು ಕೂಡ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಸೊ ಆ್ಯಕ್ಚುಲಿ ಸ್ಯಾರಿ ಹಾಕೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಮಳೆ ಸೀಸನು, ಮಳೆ ಬರೋ ಥರ ಇದೆ. ಜೊತೆಗೆ ನಾವು ಮೂರು ಜನ ಕುತ್ಕೊಂಡು ಗಾಡಿನಲ್ಲಿ ಒಂದು ಸೈಡ್ ಅಂತೂ ಕುತ್ಕೊಂಡು ಬರೋಕ್ಕಾಗಲ್ಲ. ಸೊ ಎಲ್ಲಾದರೂ ಈಗ ನಾನು ಹಸ್ಬೆಂಡ್ ಇಬ್ಬರು ಮಾತ್ರ ಹೋಗ್ತಾ ಇದೀವಿ ಅಂದಾಗ ಮಾತ್ರ ನಾನು ಸ್ಯಾರಿ ಹಾಕ್ಕೊಳಕ್ಕಾಗೋದು, ಅಥವಾ ಆಟೋದಲ್ಲಿ ಬೇರೆ ಇದರಲ್ಲಿ ಇರೋವಾಗ ಮಾತ್ರ ಅಥವಾ ಹಾಕ್ಕೊಳಕ್ಕಾಗೋದು. ಹಾಗಾಗಿ
ಪ್ಯಾಂಟಲ್ಲಿ ಒಮ್ಮೆ
ಕ್ಯಾನ್ಸಲ್ ಮಾಡ್ಕೊಂಡಿದ್ದೀನಿ ಸೀರೆ ಹಾಕ್ಕೊಳ್ಳೋದನ್ನ. ಆ ಕಡೆಯಿಂದ ಬರ್ತಾ ಕಂಜೆಸ್ಟೆಡ್ ಆಗ್ಬಿಡುತ್ತೆ ಅಂತೇಳಿ. ಏನಮ್ಮ ಪ್ಯಾಂಟ್ ಅಲ್ಲೇ ಇದ್ದೀನಿ, ಕಂಜೆಸ್ಟೆಡ್ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಸದ್ಯಕ್ಕೆ ಡ್ರೆಸ್ಸೇ ಹಾಕ್ಕೊಂಡು ಹೋಗೋಣ ಅಂಥೇಳಿ ಮಿಂತ್ರಾಯಿಂದ ತರಿಸಿದ್ನಲ್ಲ ಒಂದು ಬ್ಲ್ಯಾಕ್ ಕಲರ್ ಅನಾರ್ಕಲಿ ಗೌನ್, ಅದನ್ನು ಹಾಕ್ಕೊಂಡು ಹೋಗೋಣ ಅಂಥೇಳಿ ಫಸ್ಟ್ ಟೈಮ್ ಬಸ್ಸಲ್ಲಿ ಹೋಗೋಣ ಅಂಥೇಳಿ ಪ್ಲ್ಯಾನ್ ಮಾಡಿ ಆಧಾರ್ ಕಾರ್ಡ್ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ.
ಪ್ಯಾಂಟ್
ಫ್ರೀ ಆದಮೇಲೆ ಶಿಶಿರ್ ತೆಗಿ ಡೋರು, ಕಾಣಿಸಲ್ಲ, ಹಾಕೋ ಆ ಕಡೆ ಮೂಲೆಗೆ ಹೋಗಿ ಹಾಕೋ ಪ್ಯಾಂಟ್ನ ಹುಡುಕು, ಪರವಾಗಿಲ್ಲ, ನೋಡಲ್ಲ ಯಾರನ್ನು.
ನನ್ನ ಪ್ಯಾಂಟು ನನ್ನ ಪ್ಯಾಂಟ್ ಹುಡುಕ್ತಿದ್ದೀನಿ, ಕಾಣಿಸುತ್ತೆ. ಪ್ಯಾಂಟಲ್ಲಿ ಹುಡ್ಕೊಡು ಬಾ. ಅಲ್ಲಿಂದ ಮತ್ತೆ ತೆಗೆದ್ರೆ ಮತ್ತೆ
ಸೊ ಹಂಗಾಗಿ ಏನು ಹೇಳ್ತಾ ಇದ್ದೆ ಅಂತಲೇ ಮರ್ತೋಯ್ತು. ಅವ್ನು ಪ್ಯಾಂಟ್ ತೆಕ್ಕೊಡು, ಶರ್ಟ್ ತೆಕ್ಕೊಡು, ಅದು ನೋಡು ಡೋರ್ ಡೋರ್ ಇದಕ್ಕೆ ಸಿಕ್ಸು.
ಐರನ್ ಮಾಡ್ಕೊಳ್ಳ ಇನ್ನ ಐರನ್ ಹಾಂ ಐರನ್ ಇಲ್ಲ ನೋಡು ನೋಡು ಏನು
ಹ್ಞೂ ಏನಕ್ಕೆ ಹೊಸ ಪ್ಯಾಂಟ್ ಐರನು? ಏನಾಗಲ್ಲ, ಪರವಾಗಿಲ್ಲ ಹಾಕೋ, ಏನಾಗಲ್ಲ ಶಿಶಿರ್, ಏನಾಗಲ್ಲ, ಚೆನ್ನಾಗೇ ಇದೆ ಹಾಕೋ ಶಿಶಿರ್.
ನೋಡು ಅಲ್ಲಿ ನೋಡು.
ಅದೇನು ರಿಂಕಲ್ಸ್ ಎಲ್ಲ ಹಾಕೊಳ್ಳೋ ಸುಮ್ಮನೆ. ವಾಶ್ ಮಾಡಿದಾಗ ಅದು ಒಂಥರ ಹಿಂಡಿರ್ತೀವಲ್ವ, ಅದೆಲ್ಲ ಇದಾಗಿರುತ್ತೆ ಅಂತ ಅವಾಗ ಹಾಕೋತಾರೆ, ಅವಾಗ ಐರನ್ ಮಾಡ್ತಾರೆ. ಇವಾಗ ಹೊಸ ಪ್ಯಾಂಟು ಅದನ್ನು ಆ್ಯಕ್ಚುಲಿ ವಾಶ್ ಮಾಡೇ ಹಾಕ್ಕೋಬೇಕು. ಬಟ್ ಏನು ಒಂದು ಸಲ ಹಾಕ್ಕೊಂಡ್ರೆ ಅವ್ನು ಬರ್ತಡೇ ದಿವಸ ಅದನ್ನೇನು ವೇರ್ ಮಾಡಿರಲಿಲ್ಲ ಅವನು. ನಾನು ಮೇಕಪ್ನ ನಿಮ್ಮ ಜೊತೆ ಶೇರ್ ಮಾಡೋಣ, ಸಿಂಪಲ್ ಮೇಕಪ್ನ ಅಂತೇಳಿ ಅಂದ್ಕೊಂಡೆ, ಬಟ್ ಈ ಪವರ್ ಪ್ರಾಬ್ಲಮ್ ಇರೋದ್ರಿಂದ ಆಗಲ್ಲ ಅಂತ ಅಂದ್ಕೊಳ್ತಾ ಇದ್ದೀನಿ. ಆದಷ್ಟು ನಾನು ಮಿರರ್ ನೋಡ್ಕೊಳ್ಳೋದಕ್ಕಿಂತ ಮೊಬೈಲ್ ನೋಡಿಕೊಂಡೆ ಮಾಡ್ಕೊಳ್ತಾ ಇದ್ದೀನಿ, ಇಲ್ಲಾಂದರೆ ಈ ಕಡೆಗೆ ಏನು ಕಾಣಿಸೋದೇ ಇಲ್ಲ. ನನ್ನ ಮಗ ರೆಡಿ ಆಗ್ಬಿಟ್ಟ, ಜಸ್ಟ್ ಮಖ ತೊಳ್ಕೊಂಬಂದ, ಎಲ್ಲ ಸೋಪ್ ಹಾಕಿಲ್ಲ ಇವಾಗ್ಲೂ.
ಹಾಕಿದ್ದೀನಿ ನನ್ನ ಕೈ ವಾಸನೆ ನೋಡ್ಬೇಕಾದ್ರೆ
ಸೋಪೇ ಹಾಕಲ್ಲ ಮುಖ ತೊಳಿ ಅಂತಂದರೆ ಹಿಂಗೆ ನೀರು ಹಚ್ಕೊಂಡ್ಬಿಟ್ಟು ಬಂದ್ಬಿಡೋದು ಮುಖಕ್ಕೆ. ಅದು ಹೋಗ್ಲಿ, ನೀರಾದ್ರೂ ಒರೆಸ್ಕೊಳ್ತಾನ ನೋಡಿ.
ಏನೂ ಇಲ್ಲ.
ಹಿಂಗೆ ಮುಖ ತೊಳ್ಕೊಂಡ್ ಬಂದವನು ನೀರು ಸಹಿತ ಒರೆಸಿಲ್ಲ ಮುಖದ್ದು, ಹಂಗೆ ಬಟ್ಟೆ ಹಾಕೊಂಬಿಟ್ಟ. ಅಯ್ಯಪ್ಪ, ಏನು ಮಕ್ಳುಗಳೋ ಏನೋ ಈಗಿನ ಕಾಲದವ್ರು. ನಮ್ಗಂತೂ ಆಗಿನ ಕಾಲದಲ್ಲಿ ನಿಜವಾಗ್ಲೂ ಒಂದು ಕ್ರೀಮ್ ಕೂಡ ಇರ್ತಿರ್ಲಿಲ್ಲ, ನಾವು ಒಂದು ಕ್ರೀಮ್ ಸಹಿತ ಹಾಕೊಳ್ತಿರ್ಲಿಲ್ಲ, ಪೌಡ್ರ್ ಹಾಕೊಳ್ತಾ ಇದ್ದಿದ್ದೆ ಹೆಚ್ಚು.
ಇವಾಗೆಲ್ಲ ತಂದಿಟ್ಟಿದ್ರು ಹಾಕೊಳಕ್ ಭಾರ ಇವ್ರಿಗೆ, ಬೀಳ್ಸ್ಬಿಟ್ಟು ಆಮೇಲೆ. ಮಳೆ ಇರೋದ್ರಿಂದ ಎಲ್ಲರೂ ಹೋಗಬೇಕು ಬರಬೇಕು ಅಂದರೂ ಕಷ್ಟ. ನನ್ನ ಹಸ್ಬೆಂಡ್ ಇವತ್ತು ಮೀಟಿಂಗ್ ಇದೆ, ಹಂಗಾಗಿ ನಮಗೆ ಈ ಪ್ರಾಬ್ಲಮ್ ಇಲ್ಲ ಇದ್ದಿದ್ರೆ ಅವ್ರು ಬಂದು ಈವ್ನಿಂಗ್ ಕರ್ಕೊಂಡು ಹೋಗ್ತಾಯಿದ್ರು ನಮ್ಮನ್ನು. ಅವ್ರಿದ್ದಿ ಅವ್ರು ಇದ್ದಿದ್ರೆ ನಮಗೇನು ಪ್ರಾಬ್ಲಮ್ ಇಲ್ಲ, ಕರ್ಕೊಂಡು ಹೋಗ್ಬಿಡ್ತಾರೆ ಬಂದು. ಸೊ ಇವತ್ತು ಬಂದ್ಬಿಟ್ಟು ಮೈ ಗ್ಲ್ಯಾಮ್ ಅವ್ರದ್ದು ಬಿ ಬಿ ಕ್ರೀಮ್ನ ಯೂಸ್ ಮಾಡಿ ಸಿಂಪಲ್ ಮೇಕಪ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಮೊಬೈಲ್ ಆಲ್ರೆಡಿ ಟ್ವೆಂಟಿ ಪರ್ಸೆಂಟ್ ತೋರಿಸ್ತಾ ಇದೆ. ಸೊ ಬಿ ಬಿ ಕ್ರೀಮ್ ಇರೋದ್ರಿಂದ ಇದಕ್ಕೇನು ಬ್ರಷ್ ಅವಶ್ಯಕತೆ ಇಲ್ಲ, ಜಸ್ಟು ಕ್ರೀಮ್ ಥರನೇ ಹಚ್ಕೊಳ್ಬೋದು ಅಂತ.
ಮಮ್ಮಿ.
ಆ ದೇವ್ರೆ, ತಥಾಸ್ತು. ಯಾವುದೋ ರಾಜಕಾರಣಿ ಬಂದಂಗೆ ಮತ್ತೆ ಬೇಡಪ್ಪ ತಂದೆ, ದಯವಿಟ್ಟು ಬಿಚ್ಬಿಡಪ್ಪ ನೀನು ಕನ್ನಡ ಕನ್ನ. ಸ್ವಲ್ಪ ನೋಡ್ಬೋದು ಬಿ ಬಿ ಕ್ರೀಮ್ ನೀಟಾಗಿ ಸ್ಪ್ರೆಡ್ ಆಯಿತು. ಏನು ಗೊತ್ತಾ, ಮಾಯಿಶ್ಚರೈಸರು ಮತ್ತು ಸೀರಮ್ ಹಾಕೊಂಬಿಟ್ರೆ ಫೇಸು ಒಂಥರ ಸಾಫ್ಟ್ ಬಂದ್ಬಿಡುತ್ತಲ್ವ. ಯಾವುದೇ ಕ್ರೀಮ್ ಹಚ್ಚಿದ್ರು ಕೂಡ ನೀಟಾಗಿ ಸ್ಪ್ರೆಡ್ ಆಗಿಬಿಡುತ್ತೆ ಈವನ್ ಆಗಿ. ಅದೇನೋ ಹಚ್ಚದೆ ನಾವು ಮಾಡ್ಕೊಳ್ತೀನಿ ಅಂತಂದರೆ ನನ್ನ ಫೇಸು ಇಲ್ಲಿಷ್ಟು ಮಾತ್ರ ಆಯಿಲಿ, ಮಿಕ್ಕಿದ ಇದಿಷ್ಟು ಆಯಿಲಿ, ಮಿಕ್ಕಿದೆಲ್ಲ ಇಲ್ಲೆಲ್ಲ ಡ್ರೈ ಡ್ರೈ ಒಂಥರ ವೈಟ್ ವೈಟ್ ಪ್ಯಾಚಸ್ ಆ ಥರ ಬಂದ್ಬಿಡುತ್ತೆ. ಸೊ ಹಾಗಾಗಿ ನಾನು ಮಾಯಿಶ್ಚರೈಸರು ಮತ್ತು ಇದನ್ನೆಲ್ಲ ಹಾಕ್ಕೊಳ್ಳೋವಂಥದ್ದು. ಈ ಕತ್ಲೆನಲ್ಲಿ ಇದರಲ್ಲಿ ನಾನೇನು ವೀಡಿಯೋ ಮಾಡೋಕ್ಕಾಗಲ್ಲ. ಸೊ ಬೇಗ ಬೇಗ ರೆಡಿಯಾಗಿ ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಮಗಳು ಮುಂಟೆಗೆ ಹೋಗ್ತಾ ಇದ್ದೀನಿ ekadashi ಹಬ್ಬಕ್ಕೆ. ಸೊ ಏನೇನಾಗುತ್ತೆ ಎಲ್ಲ ಆ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇಷ್ಟ ಆಗುತ್ತೆ ನಿಮಗೆಲ್ಲ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಹೆಚ್ಚು ಲೈಕ್ ಕಮೆಂಟ್ ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ ಆಯಿತಾ. ಬೇಗ ರೆಡಿ ಆಗಿಬಿಟ್ಟು ಸಿಗ್ತೀನಿ. ಸೊ ರೆಡಿ ಆದೆ. ಕತ್ಲೆನಲ್ಲಿ ಹೆಂಗೆ ಹಿಂಗೋ ಮಾಡ್ಕೊಂಡು ರೆಡಿ ಆಗಿದ್ದೀನಿ. ಏನಿಲ್ಲ, ಜಸ್ಟ್ ಬಿ ಬಿ ಕ್ರೀಮ್ ಹಾಕ್ಕೊಂಡು ಅಪ್ಲೈ ಮಾಡಿಕೊಂಡು ಲಿಪ್ಸ್ಟಿಕ್ ಹಾಕ್ಕೊಂಡು ಮತ್ತು ಕಾಜಲ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ದೇವ್ರ ದೀಪ ಎಲ್ಲ ಹಚ್ಬಿಟ್ಟು ಹೊರಡ್ತಾ ಇದ್ದೀವಿ ಇವಾಗ. ಸೊ ಹಸ್ಬೆಂಡ್ ಇವಾಗ ಫೋನ್ ಮಾಡಿದರು, ಹೊರಟ್ರ ಏನು ಅಂತೇಳಿ. ಬಸ್ಸು ಅಂದರೆ ಈವ್ನಿಂಗ್ ಟೈಮು ರಶ್ ಇರುತ್ತೆ ಹಂಗೆ ಹಿಂಗೆ ಅಂತ ನೋಡ್ತೀನಿ. ರಶ್ ತುಂಬ ರಶ್ ಇದ್ದರೆ ಆಟೋದಲ್ಲೇ ಹೋಗ್ಬಿಡ್ತೀವಿ, ಇಲ್ಲ ಅಂತಂದರೆ ಬಸ್ಸಲ್ಲೇ ಹೋಗುವಂಥದ್ದು. ಅದಕ್ಕೆ ಅಂತೇಳಿ ಆಧಾರ್ ಕಾರ್ಡೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ಇದು ಬಂದುಬಿಟ್ಟು ನಾನು ಮಿಂತ್ರ ಅಲ್ಲಿ ತೊಗೊಂಡಿದ್ದಂಥದ್ದು ಎಂಡ್ ಆಫ್ ಸೀಸನ್ ಸೇಲಲ್ಲಿ. ಸೊ ಅದನ್ನು ಹಾಕೊಂಡು ವೇರ್ ಮಾಡಿದ್ದೀನಿ. ನಾನು ಮೊದಲೇ ಹೇಳ್ದಾಗೆ ಸ್ಯಾರಿ ಮೂರು ಜನ ಬೈಕಲ್ಲಿ ಹೋಗುವಾಗ ಸ್ಯಾರಿ ವೇರ್ ವೇರ್ ಮಾಡೋದು ಕಷ್ಟ, ಅದರಲ್ಲೂ ಈ ಥರ ಮಳೆ ಸೀಸನಲ್ಲಿ ಇನ್ನೂ ಕಷ್ಟ. ಸೊ ಅವರು ಮೀಟಿಂಗ್ ಎಲ್ಲ ಮುಗಿಸ್ಕೊಂಡು ಎಷ್ಟೊತ್ತಿಗೆ ಅಲ್ಲಿಗೆ ಬರ್ತಾರೋ ಏಯ್ಟ್ ಏಯ್ಟ್ ತರ್ಟಿ ಆ ಥರ ಆಗ್ಬಿಡುತ್ತೆ. ಅದಕ್ಕೆ ಅಂತಲೇ ಅವರು ಜಾಲಹಳ್ಳಿ ಕ್ರಾಸಲ್ಲೇ ಗಾಡಿನ ನಿಲ್ಲಿಸ್ಬಿಟ್ಟು ಅಲ್ಲಿಂದ ಮೆಟ್ರೋಲ್ಲಿ ಹೋಗಿದ್ದಾರೆ ಮೀಟಿಂಗ್ಗೆ. ಬರ್ತಾ ಹಾಗೆ ಮೆಟ್ರೋಲ್ಲಿ ಜಾಲಹಳ್ಳಿ ಕ್ರಾಸ್ ಬಂದು ಗಾಡಿ ತೊಗೊಂಡು ಅಲ್ಲಿ ಬಗ್ಲುಗುಂಟೆಗೆ ಬಂದು ಊಟ ಮಾಡ್ಕೊಂಡು ಈ ಕಡೆಗೆ ಬರೋವಂಥದ್ದು. ಸೊ ಬನ್ನಿ ಹೋಗೋಣ. ಇವಾಗ ರೆಡಿಯಾಗಿದ್ದೀನಿ. ಸಾಧ್ಯ ಆದರೆ ಪೂರ್ತಿ ಲುಕ್ಕನ್ನು ಶೇರ್ ಮಾಡ್ತೀನಿ. ಬಸ್ ಸ್ಟಾಪ್ಗೆ ಹೋಗಿ ನೋಡಿಬಿಟ್ಟು ಬಸ್ ಹೆಂಗಿದೆ ರಶ್ಶು ಅದೆಲ್ಲ ನೋಡಿ ಡಿಸೈಡ್ ಮಾಡ್ತೀನಿ. ಅದಕ್ಕೆ ಅಂತ ಆಧಾರ್ ಕಾರ್ಡ್ ಎಲ್ಲ ಎತ್ತಿಟ್ಕೊಂಡಿದ್ದೀನಿ. ಈ ಬ್ಯಾಗ್ ಬಂದ್ಬಿಟ್ಟು ಜಾತ್ರೆಯಲ್ಲಿ ತೊಗೊಂಡಿದ್ದಂಥ ಬ್ಯಾಗ್, ಪಿಕಾಕ್ ಬ್ಯಾಗ್. ಸೊ ಬನ್ನಿ ಹೋಗೋಣ. ಈಗ ಕರೆಂಟ್ ಇನ್ನೂ ಕೂಡ ಬಂದಿಲ್ಲ, ಅದಕ್ಕೆ ದೀಪ ತುಂಬ ತುಂಬ ಬಿಟ್ಬಿಟ್ಟು ಹಚ್ಚಿರುವಂಥದ್ದು. ಮನೆಗೆ ಬಂದ್ರೂ ಉರಿತಾ ಇರುತ್ತೆ. ಜೊತೆಗೆ ಚಿಕ್ಕದೊಂದು ಲೈಟ್ ಹಾಕ್ತೀನಿ, ಕರೆಂಟ್ ಬಂದರೆ ಬರುತ್ತೆ. ಆ ಕಡೆಗಿದೆ, ಈ ಕಡೆ ಇಲ್ಲ. ಬಸ್ ಸ್ಟಾಪ್ ಹತ್ರ ಇಳ್ಕೊಂಡು ನಡ್ಕೊಂಡು ಹೋಗ್ತಾ ಇದೀವಿ ಇಲ್ಲಿಂದ ಮನೆಗೆ.
ಸುಸ್ತಾಗ್ತಿಲ್ವ ನಿನಗೆ?
ನನಗೇನು ಸುಸ್ತಾಗುತ್ತೆ, ನಿನಗೆ?
ನನಗೆ ಡೈಲಿ ಸ್ಕೂಲ್ ಡೈಲಿ
ಅವನಿಗಂತೂ ನಿದ್ದೆನೇ ಬಂದ್ಬಿಡ್ತು. ನನ್ನ ಮಗಂಗೆ ಬರ್ತಾ ಬರ್ತಾ ಬಸ್ಸಲ್ಲಿ ತೂಗ್ತಾನಾಯ್ತಾ.
ಹ್ಞೂ
ಹಾಂ, ಫಸ್ಟ್ ಟೈಮ್ ನಾನು ನಮ್ಮ ಮನೆಯಿಂದ ಬಾಗಲಗುಂಟೆಗೆ ಬಸ್ಸಲ್ಲಿ ಹೋಗಿದ್ದಂಥದ್ದು.
ನೋಡ್ರಪ್ಪ.
ಪೀಕ್ ಅವರ್ಸ್ ಆಗಿದ್ದರಿಂದ ಸ್ವಲ್ಪ ರಶ್ ಇತ್ತು. ನನ್ನ ಮಗಂಗೆ ಮಾತ್ರ ಸೀಟ್ ಸಿಕ್ತು. ಸೊ ಹಾಗಾಗಿ ನಾನೇನು ಜಾಸ್ತಿ ವೀಡಿಯೋ ಮಾಡ್ಕೊಳ್ಳಿಲ್ಲ. ಅಲ್ಲಿಂದ ಮನೆಗೆ ಹೋಗುವಾಗ ದಾರಿನಲ್ಲಿ ಗಣೇಶ ಟೆಂಪಲ್, ಆ ಆ ದೇವಸ್ಥಾನದ ಪೂಜಾರಿ ಇದ್ದಾರಲ್ಲ, ಅವ್ರು ನಮ್ಮ ಮನೆಗೆ ಸತ್ಯನಾರಾಯಣ ಪೂಜೆ ಕೂಡ ಮಾಡಿಕೊಟ್ಟಿದ್ರು. ಸೊ ದೇವಸ್ಥಾನದಲ್ಲಿ ಯಾರ ಜೊತೆ ಮಾತಾಡ್ತಾಯಿದ್ರು, ಹಾಗೆ ಜಸ್ಟ್ ಕ್ಲಿಪ್ಪಿಂಗ್ ತೊಗೊಂಡು ದೇವ್ರಿಗೆ ಕೈ ಮುಗಿದ್ಬಿಟ್ಟು ಮನೆಗೆ ಹೋದ್ವಿ. ಅಲ್ಲಿ ಹೋದಾಗ ಎಲ್ಲ ಆಲ್ರೆಡಿ ಅಡುಗೆ ಎಲ್ಲ ರೆಡಿಯಾಗಿತ್ತು. ಅಣ್ಣ ದೇ ಅಂದರೆ ಎಡೆಗೆ ಎಲ್ಲ ರೆಡಿ ಮಾಡ್ತಾಯಿದ್ರು. ಸೊ ಅದ್ರ ಜೊತೆಗೆ ನಾನೇನು ಜಾಸ್ತಿ ವೀಡಿಯೋ ಮಾಡ್ಕೊಳ್ಳಿಲ್ಲ. ಹೋಗಿದ ತಕ್ಷಣ ನನ್ನ ಮೊಬೈಲು ಮನೆಯಲ್ಲೇ ಆಲ್ರೆಡಿ ಫಿಫ್ಟೀನ್ ಪರ್ಸೆಂಟ್ ಆಗೋಗಿತ್ತು. ಸೊ ಅಲ್ಲಿ ಹೋಗೋ ಅಷ್ಟರಲ್ಲಿ ಇನ್ನೂ ಮೊಬೈಲ್ ಸ್ವಿಚ್ ಆಫ್ ಸ್ಟೇಜಿಗೆ ಬಂದ್ಬಿಡ್ತು ನಂದು. ಸೊ ಸ್ವಿಚ್ ಆಫೇ ಆಗೋಗಿತ್ತು. ಚಾರ್ಜರ್ ಕೂಡ ಇರಲಿಲ್ಲ ಅಲ್ಲಿ. ಪ್ರಿಯಾಂಕಾ ತೊಗೊಂಡೋಗಿಲ್ಲಂತೆ ಚಾರ್ಜರು, ಹಂಗಾಗಿ ನನ್ನ ನನ್ನ ಮೊಬೈಲ್ ಚಾರ್ಜರ್ ಇರಲಿಲ್ಲ ಅಲ್ಲಿ. ಸೊ ಹಂಗಾಗಿ ಸ್ವಿಚ್ ಆಫ್ ಆಯಿತು. ನಾನು ಜಾಸ್ತಿ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಎಷ್ಟು ಸಾಧ್ಯನೋ ಅಷ್ಟು ಮಾತ್ರ ವೀಡಿಯೋ ಮಾಡ್ಕೊಂಡಿದ್ದೀನಿ. ಅದನ್ನೇ ನಿಮ್ಮ ಜೊತೆಯಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಹೊತ್ತು ಪ್ರಿಯಾಂಕಾ ಬಂದಮೇಲೆ ಚಾರ್ಜರ್ ತೊಗೊಂಡು ಸ್ವಲ್ಪ ಹೊತ್ತು ಚಾರ್ಜ್ಗೆಲ್ಲ ಹಾಕಿದ್ದೆ. ಸೊ ಜಸ್ಟ್ ಒಂದು ಪೂಜೆದಷ್ಟೇ ಕ್ಲಿಪ್ಪಿಂಗ್ ತೊಗೊಂಡಿದ್ದು, ನಾವು ಮಾಡಿದ್ದೆಲ್ಲ ಪೂಜೆ ತೆಕ್ಕೊಳಕ್ಕಾಗಲಿಲ್ಲ. ಸ್ವಿಚ್ ಆಫಲ್ಲಿ ಚಾರ್ಜ್ಗೆ ಹಾಕಿದ್ರೆ ಬೇಗನೆ ಚಾರ್ಜ್ ಆಗುತ್ತಲ್ವ ಅಂತ ಹೇಳ್ಬಿಟ್ಟು ಸ್ವಿಚ್ ಆಫಲ್ಲೇ ಇತ್ತು ನನ್ನ ಮೊಬೈಲು. ಇದಿಷ್ಟೇ ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ಳೋಕ್ಕಾಗಿದ್ದು. ಪೂಜೆಗೆಲ್ಲ ರೆಡಿ ಮಾಡಿ ದೇವ್ರ ಪೂಜೆ ಎಲ್ಲ ಆಗಿ ಎಲ್ಲರೂ ಹೊರಗಡೆ ಹೋಗಿ ನಿಂತ್ಕೊಂಡು ಎಲ್ಲ ಒಳಗಡೆ ಬಂದಮೇಲೆ ನನ್ನ ಮೊಬೈಲು ಮತ್ತೆ ಸ್ವಿಚ್ ಆನ್ ಮಾಡಿ ಊಟ ಮಾಡುವಾಗ ಜಸ್ಟ್ ಒಂದು ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ. ಊಟ ಎಲ್ಲ ತುಂಬಾ ಟೇಸ್ಟಿಯಾಗಿತ್ತು, ಚೆನ್ನಾಗಿತ್ತು ಊಟ. ಊಟ ಮಾಡೋ ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ಬಂದರು. ಅವ್ರದ್ದು ಊಟ ಎಲ್ಲ ಆಗಿ ಈಚೆ ಕೂತ್ಕೊಂಡಿದ್ವಿ. ಅಣ್ಣ ಫ್ರೂಟ್ಸ್ ಎಲ್ಲ ಕೊಟ್ಟಿದ್ರು ತಿನ್ನೋಣ ಅಂಥೇಳಿ. ಸೊ ಫ್ರೂಟ್ಸ್ ತಿನ್ಕೊಂಡು ಹಾಗೆ ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ಇವೆಲ್ಲ ನಿಮಗೆ ತಂದು ಕೊಟ್ಟಿದ್ದಾರೆ ತಿನ್ನಕ್ಕೆ. ಅದೆಷ್ಟ ತನಕ ಹಂಗೆ ಹಿಡ್ಕೋತೀರ ನೋಡ್ತೀನಿ.
ಆ ಕಡೆ ಇಟ್ಕೊಂಡು ತಿನ್ಕೊಳ್ಳಿ.
ಫ್ರೂಟ್ಸ್ ತಾನೆ, ಅಯ್ಯ ಅದರಲ್ಲೇನಿದೆ ಫ್ರೂಟ್ಸ್.
ಚಿಕ್ಕ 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 ಪೀಸು ಅಷ್ಟೇ ಅಂದ್ರೆ ಆಯ್ತು.
ಇವರಿಬ್ರು ಲವ್ ಬರ್ಡ್ಸ್ ಅಲ್ಲ, ಇವರಿಬ್ರು ಲವ್ ಬರ್ಡ್ಸ್.
ಹತ್ರದಿಂದ ತೆಗಿ.
ಏನೇನೋ ಏನೋ ಫಿಲ್ಟರ್ಗಳು ಹಾಕೊಂಡು ಫೋಟೋ ತೆಕ್ಕೋತಾವ್ರೆ.
ಅಲ್ಲ, ವಿಡಿಯೋ ಮಾಡಿ ತೆಗಿತಾ ಇರೋದು ನಾನ್ ತಿನ್ನಂಗೆ, ತಿನ್ನೋದೆಲ್ಲ ಅವಳೆ.
ಹಾ ಹೌದೌದು, ನಾನಾ? ಯಾ ಯಾ
ತೋರ್ಸೋದ್ ಮಾತ್ರ ನಾವು ಬೇರೆಯವ್ರು ತಿಂತಾರೆ ಅಂದ್ಬಿಟ್ಟು ಹೇಳೋದು.
ಹೌದು. ನಾ ಅಲ್ಲ, ನಾನು ನಿಜ ಫ್ರೂಟ್ ಲವರೇ. ನಾನು ಎಷ್ಟು ಕೊಟ್ರು ತಿಂತೀನಿ.
ತಿನ್ನೋದೆಲ್ಲ ಅವಳೇ ತಿನ್ನೋದು ಜಾಸ್ತಿ.
ನಿಜ ಹೇಳು ಪಾಪ, ನಾನು ಜಾಸ್ತಿ ತಿಂತೀನ ಪಾಪ ಊಟನ?
ಹಣ್ಣು ಹಣ್ಣು ತಿಂತೀರಲ್ಲ.
ಹಣ್ಣು ತಿಂತೀನಿ, ಹಣ್ಣು ಎಷ್ಟು ಕೊಟ್ಟರು ತಿಂತೀನಿ, ಊಟ ಜಾಸ್ತಿ ತಿನ್ನಲ್ಲ ಅಷ್ಟೆ. ಎಲ್ಲರದು ಊಟ ಆದಮೇಲೆ ಅವ್ರವ್ರ ಮನೆಗೆ ಹೊರಟರು. ಫಸ್ಟು ಪ್ರಿಯಾಂಕಾ ಮಂಜವರು ಹೊರಟರು ಅವ್ರ ಮನೆಗೆ. ಅದಾದಮೇಲೆ ಅಕ್ಕ ಭಾವ ನಾವು ಕೂಡ ಹೊರಟ್ವಿ. ಸ್ವಲ್ಪ ಚಳಿ ಇದ್ದಿದ್ದು, ಮಳೆ ಮ ಪುಣ್ಯಕ್ಕೆ ಮಳೆ ಬಂದಿಲ್ಲ ಆವತ್ತು. ಮನೆಗೆ ಬಂದು ಸೇರ್ಕೊಂಡ್ಮೇಲೆ ಜಿಡಿ ಮಳೆ ಸ್ಟಾರ್ಟ್ ಆಯಿತು. ಅದೇ ಅಂದ್ಕೊಂಡ್ವಿ ಅವತ್ತು ನಮಗೆ ಮಳೆ ಸಿಕ್ಕಿಲ್ಲ ಎಲ್ಲೂ ಅಂತ. ಸೊ ಅದಕ್ಕೆ ದೀಪ ಹಚ್ಬಿಟ್ಟು ಹೋಗಿರೋದು. ಮನೆಗೆ ಬಂದರೂ ಇನ್ನೂ ಕೂಡ ಇದಾಗಿದೆ, ಹೆಂಗೋ ಬರೋ ಅಷ್ಟ್ರಲ್ಲಿ ಕರೆಂಟ್ ಕೂಡ ಬಂದಿದೆ. ಅಪ್ಪ ಇವಾಗ ಮನೆಗೆ ಬಂದ್ವಿ. ಟೈಮ್ ಬಂದ್ಬಿಟ್ಟು ಹತ್ತುವರೆ ಆಗ್ತಾಯಿದೆ. ಚಳಿ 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 ಫುಲ್ಲು. ಅಲ್ಲಿಂದ ಮಳೆ ಇರಲಿಲ್ಲ, ಇಲ್ಲಿ ಬಂದಾಗ ಸ್ಟಾರ್ಟ್ ಆಯಿತು ಮಳೆ.
ನಾವು ಮನೆಗೆ ಬಂದ್ವಿ ಸ್ಟಾರ್ಟ್ ಆಯ್ತು ಮಳೆ.
ಸ್ಟಾರ್ಟ್ ಆಯಿತು ಮಳೆ ಅಂದರೆ ಜೋರು ಮಳೆ ಅಲ್ಲ, ಒಂಥರ ತುಂತುರು ಹನಿ, ಭೂಮಿ ಕುಡಿಯೋ ಥರ.
ಭೂಮಿ ಕುಡಿಯೋರ್ಗೆ.
ಭೂಮಿ ಕುಡಿಯೋದಕ್ಕೆ ಮಳೆ ನೀರಾಗ್ತಾಯಿದೆ. ನನ್ನ ಮಗ ಹೇಳೋದು ಚಂದ. ಯಾರು ಹೇಳಿದ್ ನಿನ್ಗೆ ಅದು ಭೂಮಿ ಕುಡಿಯೋದು ಅಂತ? ಹಾಂ,
ಪಪ್ಪ.
ಪಪ್ಪನ? ನಿಮ್ಮಪ್ಪ ಏನೇನೋ ಹೇಳ್ತಿರ್ತಾರೆ ನಿಮಗೆ. ಸೊ ಅಲ್ಲಿಂದ ಬರ್ತಾ ಹಾಗೆ ತಿಂಡಿ ಕೂಡ ಕೊಟ್ಟರು.
ಕಜ್ಜಾಯ ಆಯ್ತಾ?
ಗೊತ್ತಿಲ್ಲ ಏನೇನೈತೆ ನೋಡು.
ನೇರ ಬರೋದೆಲ್ಲ ನಾನೇ ತಿಂದಿರೋದು ಕಜ್ಜಾಯ.
ಕಜ್ಜಾಯ, ಚಕ್ಲಿ, ನಿಪ್ಪಟ್ಟು, ತಿಂಡಿ ಅಡುಗೆ ಎಲ್ಲ ಚೆನ್ನಾಗಿತ್ತು.
ಒಂದು ಬೇರೆಯವ್ರಿಗೆ ಕೊಟ್ಟಿಲ್ಲ. ಕಜ್ಜಾಯ ಇಲ್ಲ.
ಚೆನ್ನಾಗಿ ಊಟ ಮಾಡಿ ಫ್ರೂಟ್ಸ್ ಎಲ್ಲ ತಿಂದು
ನಾನು ಏನು ತಿಂದಿಲ್ಲ, ಬರೀ ಹಳಸಿನ ತಿಂದೆ.
ಆಮೇಲೆ ಇದೆ ಊಟಕ್ಕೆ ಕೊಟ್ರಲ್ಲ, ಹಾ ಮ್ಯಾಂಗೋ.
ಮ್ಯಾಂಗೋ ತಿಂತಾ ಇದ್ದಲ್ಲೋ? ಹಾಂ,
ಆಮೇಲೆ ಅದೇ ಊಟ ಕೊಟ್ರಲ್ಲ,
ಊಟಕ್ಕೆ ಏನು ಕೊಟ್ಟರು?
ಅದೇನದು ಒಬ್ಬಟ್ಟು ಮತ್ತೆ
ಊಟದ ಮಾಮೂಲಿ ಒಬ್ಬಟ್ಟು, ಕಾಳುಗೊಜ್ಜು, ಕೋಸಂಬರಿ, ಆಮೇಲೆ ಇನ್ನೇನಿತ್ತು, ಅನ್ನ ಸಾಂಬಾರು, ಒಬ್ಬಟ್ಟು ಸಾಂಬಾರು.
ಫೋರ್ ಫೈವ್ ಸೆವೆನ್ ಹಾಕು.
ಊಟ ಎಲ್ಲ ಮಾಡಿಕೊಂಡು
ಕೊಟ್ಟವರೇ.
ಓ,
ನನಗೊಂದು ಕೊಡು ಕಜೆ.
ಆ
ಇವರಿಬ್ಬರಿಗೆ ಬಂದಿದೆ
ಕೊಡು ಶಿಶಿರ್, ಒಂದೇ ಒಂದು ಒಂದೇ ಒಂದು ಕೊಡು.
ಫೈನಲ್.
ಏಕೆ
ಏ ಶಿಶಿರ್ ಹಾಕು, ಶಿಶಿರ್ ಫೋರ್ ಫೈವ್ ಸೆವೆನ್ ಹಾಕು.
ಅದೇ ಹಾಕಿರೋದು, ಬರ್ತಾ ಇಲ್ಲ.
ಹಾಂ, ಅವರಿಬ್ಬರದೇ ಫೈನಲ್ ಇದ್ದಿದ್ದು ಹೋದ ವರ್ಷ. ಈ ವರ್ಷ ಇವರಿಬ್ಬರದೇ
Two point seven million pounds ಸೋತವರಿಗೆ one point four million pounds.
mute ಮಾಡು.
ಇವರು. ಈ ವರ್ಷ ಇವರಿಬ್ಬರು ಇರ್ತಾರೆ. ಸೋತಲ್ಲ
ಕಜ್ಜಾಯ ಚೆನ್ನಾಗಿ ಬಂದೈತಿ ಈ ಸಲ, ಸಾಫ್ಟಾಗಿ.
ಯಾರು
ಇವನು ರ್ಯಾಂಕಿಂಗ್ ನಂಬರ್ ಒನ್.
ನನ್ನ ಫೇವ್ರೇಟ್ ಇದು ಒಂದು ಕಾಲದಲ್ಲಿ, ಬಟ್ ಇವಾಗ ತಿನ್ನಲ್ಲ, ಜಾಸ್ತಿ ಆಯಿಲ್ ಥರ ಅಂದ್ಬಿಟ್ಟು ತಿನ್ನೋಕೆ ಹೋಗಲ್ಲ. ಒಂದು ಕಾಲದಲ್ಲಿ ತುಂಬಾ ಫೇವ್ರೇಟ್ ನಂದಿದು.
ನಂದು ಈಗಲೂ ಫೇವ್ರೇಟ್. ಅದೇ ಕೊಟ್ಟರು ಹುಡುಕ್ತಾ ಇದೆ
ಯಾ ನಾವೆಲ್ಲ ಏನು ಗೊತ್ತಾ, ನಾವೆಲ್ಲ ನಿಮ್ಮ ಥರ ಇದ್ದಾಗ, ಚಿಕ್ಕವರಿದ್ದಾಗ ನಮ್ಮ ಅಜ್ಜಿ ಅವರ ಅಕ್ಕ ಒಬ್ರಿದ್ರು, ಬಾರಮ್ಮಜ್ಜಿ ಅಂತ. ಅವರು ಇದರಿಂದ ತೊಗೊಂಬರೋರು ಕಣ, ಶ್ರೀರಾಮ್ಪುರದಿಂದ ತೊಗೊಂಬರೋರು ಸಕ್ಕರೆ ಕರ್ಜಿಕಾಯಿ ಅಲ್ಲ, ಸಕ್ಕರೆ ಕಜ್ಜಾಯ ಬೆಳ್ಳಗಿರ್ತಾ ಇತ್ತದು ಸಕ್ಕರೆ ಕಜ್ಜಾಯ. ಆ ಅಜ್ಜಿ ನಮ್ಮ ಮನೆಗೆ ಬಂತು ಅಂತಂದ್ರೆ ಸಕ್ಕರೆ ಕಜ್ಜಾಯ ತೊಗೊಂಬಂತು ಬಾರಮ್ಮಜ್ಜಿ ಅನ್ಕೊಂಡು ತಿಂತಾ ಇದ್ವಿ.
ಬೆಳ್ಳಕ್ಕೆ
ನಮ್ಮ ಮನೇಲಿ ಮಾಡ್ತಾ ಇರ್ಲಿಲ್ಲ ಕಜ್ಜಾಯ, ಬರ್ತಿರ್ಲಿಲ್ಲ ಯಾರಿಗೂ ಮಾಡೋಕ್ಕೆ. ಅದಕ್ಕೆ ಹಸಿಕೆರೆಯಲ್ಲಿ ಮಾಡುತ್ತೆ ರಾಧಕ್ಕ, ಚೆನ್ನಾಗಿ ಮಾಡುತ್ತೆ ಕಜ್ಜಾಯ, ಚೆನ್ನಾಗಿ ಮಾಡುತ್ತೆ ರಾಧಕ್ಕ.
ಕರ್ಕೊಂಡು ಹೋಗಿಲ್ವ ನಾನು? ರಾಧಕ್ಕ ನೋಡ್ತಾ ಇದ್ರೆ ಈ ವಿಡಿಯೋ, ಕರ್ಕೊಂಡು ಹೋಗು ಅಂದ್ರು ಕರ್ಕೊಂಡು ಹೋಗಿಲ್ಲ ನೋಡು. ಮೂರ್ ಸತಿ ಹೇಳೈತೆ ಕರ್ಕೊಂಡು ಹೋಗ್ತೀನಿ ಅಂತ.
ರಾಧಕ್ಕ, ನೀನ್ ನನ್ನ ವಿಡಿಯೋ ನೋಡ್ತಾ ಇದ್ರೆ ನನ್ನ ಮಗನ್ನ ಕರ್ಕೊಂಡು ಹೋಗ್ತೀನಿ ಬಾ ಬಾ ಅಂದ್ರು ಬರಲ್ಲ ಬರಲ್ಲ ಅಂತಾನೆ ರಾಧಕ್ಕ.
ಹಾ ನಾನು ಹೇಳ್ತೀನಿ, ನೀವ್ ಹೇಳ್ತೀನಿ ಅಂತ ಕೇಳಲ್ಲ ಫೋನ್ ಮಾಡಿ.
ಹ್ಮ್ ಮಾರ್ನಿಂಗ್ ಫ್ರೆಂಡ್ಸ್, ಇವಾಗ ಜಸ್ಟ್ ಎಲ್ಲ ಕೆಲಸ ಮುಗ್ದು ದೇವ್ರ ದೀಪ ಎಲ್ಲ ಹಚ್ಬಿಟ್ಟು ಸುಮ್ಮನೆ ಕೂತ್ಕೊಂಡಿದ್ದೆ. ತುಂಬ ಕೆಲಸ ಇದೆ, ಆದರೂ ಕೂಡ ಏನು ಮಾಡೋದಂತ ಗೊತ್ತಾಗದೆ ಸುಮ್ಮನೆ ಕೂತ್ಕೊಂಡಿದ್ದೀನಿ. ಮೈಂಡಲ್ಲಿ ಏನೇನೋ ಥಿಂಕಿಂಗ್ ಓಡಿಸ್ತಾ ಓಡ್ತಾ ಇರುತ್ತೆ, ಥಾಟ್ ಎಲ್ಲ ಓಡ್ತಾ ಇರುತ್ತೆ, ಹಿಂಗೆ ಮಾಡೋಣ ಹಂಗೆ ಮಾಡೋಣ ಹಂಗೆ ಮಾಡೋಣ ಹಿಂಗೆ ಮಾಡೋಣ ಅಂತ. ಆದರೆ ಕೆಲಸ ಮಾಡುವಾಗ ಎಲ್ಲ ಜಾಮ್ ಆಗಿಬಿಡುತ್ತೆ. ಕುಚ್ಚು ಕಟ್ಟೋದಿದೆ. ಎಷ್ಟು ಸೀರೆ ಇದೆ ಗೊತ್ತಾ? ಎರಡು ಎರಡು ನಾಲ್ಕು ಐದು ಸೀರೆ ಇದೆ ಕುಚ್ಚು ಕಟ್ಟೋದು. ಒಂದು ಸ್ಟಾರ್ಟ್ ಮಾಡಿದ್ದೀನಿ ನೆನ್ನೆ, ಅರ್ಧ ಬೇಸ್ ಲೈನ್ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಇನ್ನೊಂದಷ್ಟು ಥಾಟ್ ಇಟ್ಕೊಂಡು ಒಂದಷ್ಟು ಬಟ್ಟೆನ ತೊಗೊಂಡು ಬಂದಿದ್ದೀನಿ. ಏನಪ್ಪ ಅಂದರೆ ಈ ಗಾರ್ಲ್ಯಾಂಡ್ಸ್ ಥರ ಬಟ್ಟೆನಲ್ಲಿ ಹಾರಗಳು ಮಾಡ್ತಾರಲ್ಲ, ಆ ಥರ ಮಾಡೋಣ ಅಂತ. ಸೊ ಅದು ನಾವು ರೆಡಿ ತಗೊಳ್ತೀವಿ ಅಂತ ಅದನ್ನು ಸಾರಿ ರೆಡಿ ತೊಗೊಳ್ತೀವಿ ಅಂತ ಹೋದರೆ ಎರಡು ಒಂದು ಪೇರಿಗೆ ಇನ್ನೂರೈವತ್ತು ಮುನ್ನೂರೈವತ್ತು ಆ ಥರ ಹೇಳ್ತಾರೆ. ಸೊ ಹಾಗಾಗಿ ನಾನೇ ಮನೆಯಲ್ಲಿ ಮಾಡ್ಕೊಳ್ಳೋಣ ಅಂತೇಳಿ ಒಂದು ಪ್ಲ್ಯಾನ್ ಮಾಡಿ ಒಂದಷ್ಟು ಬಟ್ಟೆಗಳನ್ನು ತೊಗೊಂಡು ಬಂದೆ. ಅದನ್ನು ಕೂಡ ಮಾಡಬೇಕು. ಹಿಂಗೆ ತುಂಬ ಕೆಲಸಗಳನ್ನ ಇಟ್ಕೊಂಡಿದ್ದೀನಿ, ಆದರೂ ಸುಮ್ಮನೆ ಕುತ್ಕೊಂಡಿದ್ದೀನಿ. ಕೆಲಸ ಎಲ್ಲ ಮುಗಿಸಿ ಮನೆ ಕೆಲಸ ಮಾಡೋ ಅಷ್ಟರಲ್ಲಿ ಫುಲ್ಲು ಟಯರ್ಡ್ ಆ ಥರ ಅನಿಸ್ಬಿಡುತ್ತೆ ನನಗೆ. ಅದಾದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು. ತಿನ್ ಊಟ ತಿಂದೆ, ತಿಂಡಿ ತಿಂದೆ. ಆ್ಯಕ್ಚುಲಿ ಚಪಾತಿ ಮಾಡಿದ್ದೆ ಬೆಳಗ್ಗೆ, ಚಪಾತಿ ತಿಂದೆ. ಆಮೇಲೆ ಚಪಾತಿಗೆ ಚಟ್ನಿ ಮಾಡಿದೆ. ಸೊ ಏನಕ್ಕೆ ಅಂತಂದರೆ ಕಾಳು ಸಾಂಬಾರಿತ್ತು. ಸೊ ಸುಮ್ಮನೆ ಟೊಮೊಟೊ ಇವಾಗ ಆಕಾಶಕ್ಕೆ ಹೋಗ್ಬಿಟ್ಟಿದೆ ರೇಟು, ಅದಕ್ಕೋಸ್ಕರ ಟೊಮೊಟೊ ಗೊಜ್ಜು ಮಾಡಲಿಲ್ಲ. ಅದಕ್ಕೆ ಚಟ್ನಿ ಮಾಡಿಬಿಟ್ಟು ಅವ್ನ ಬಾಕ್ಸಿಗೆ ಅಂಥೇಳಿ ನೆನ್ನೆ ಮೊಳಕೆ ಕಾಳು ಸಾಂಬಾರು ಮಾಡಿದೆ. ಸೊ ಅದು ಚಪಾತಿಗೆ ಆಯಿತು, ದೀಪ ಎಲ್ಲ ಹಚ್ಚಿದಾಯಿತು, ಈಗ ತಿಂಡಿನೂ ತಿಂದಿದ್ದಾಯಿತು. ಮತ್ತು ಇವಾಗ ಕೆಲಸನ ಶುರು ಹಚ್ಕೊಳ್ಬೇಕು. ವೆದರ್ ಬೇರೆ ಈ ಥರ ಇದೆ. ಸೊ ವೆದರ್ ಈ ರೀತಿ ಇರೋದ್ರಿಂದ ಅನ್ಸುತ್ತಲ್ಲ ಒಂಥರ ಆರಾಮಾಗಿ ರೆಸ್ಟ್ ಮಾಡೋಣ ಅನಿಸ್ತಾ ಇರ್ತವೆ. ತುಂಬ ಚಳಿ ಚಳಿ, ಪಾತ್ರೆಗಳು ತೊಳಿಬೇಕಂದ್ರೆ ಕೈಗೆ ಮುಟ್ಟಕ್ಕೆ ಮುಟ್ಟಿದ್ರೆ ಸಾಕು ಒಂಥರ ಥಂಡಿ ಥಂಡಿ ಆಗುತ್ತೆ. ನಾನು ನೆನ್ನೆ ಈವ್ನಿಂಗ್ ಎಲ್ಲ ತೊಳೆದಿಟ್ಟಿದ್ದೆ, ಬೆಳಗ್ಗೆನೇ ಬೇಗ ಕೆಲಸ ಮುಗಿಸಿ ಮಾಡಬೇಕು ಅಂತ. ನನ್ನ ಕೆಲಸಗಳನ್ನ ಬೇರೆ ಕೆಲಸಗಳನ್ನ ತುಂಬ ಪ್ಲ್ಯಾನಿಂಗ್ಸ್ ಇದೆ, ಆದರೆ ಯಾವುದು ಏನು ವಾಸ್ತವಕ್ಕೆ ಬರ್ತಾ ಇಲ್ಲ ಅಷ್ಟೇ. ಸೊ ನೋಡೋಣ, ಈ ವರ್ಷ ಆದರೂ ಅದೆಲ್ಲ ವಾಸ್ತವಕ್ಕೆ ಬರುತ್ತಾ ಅಂತ ಅಂದ್ಕೊಂಡೆ ನಾನೆಲ್ಲ ತಂದಿಟ್ಕೊಂಡಿರೋ ಅಂಥದ್ದು. ಸೊ ಆದಷ್ಟು ಬೇಗ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಒಂದಷ್ಟು ವರಮಹಾಲಕ್ಷ್ಮಿ ಹಬ್ಬಕ್ಕೆ ವಿಡಿಯೋಗಳನ್ನ ಮಾಡೋಣ ಅಂಥೇಳಿ ಅಂದ್ಕೊಂಡು ಹೋದ ವರ್ಷ ಪ್ಲ್ಯಾನ್ ಮಾಡಿದ್ದೆ, ಅವಾಗ ಆಗಿಲ್ಲ. ಈ ವರ್ಷ ಪ್ಲ್ಯಾನ್ ಮಾಡಿದ್ದೀನಿ, ಮಾಡಿ ಒಂದಿಷ್ಟು ತೊಗೊಂಬಂದಿದ್ದೀನಿ ಐಟಮ್ಸ್ನ, ನೋಡೋಣ ಹೆಂಗಾಗುತ್ತೆ ಅಂಥೇಳಿ. ಸೊ ಫಸ್ಟು ಕುಚ್ಚು ಕಟ್ಟೋದೆಲ್ಲ ಫಿನಿಶ್ ಆಗಿಬಿಡ್ತು ಅಂತಂದರೆ ಆಮೇಲೆ ಅದನ್ನು ನಾವು ಮಾಡ್ಕೊಳ್ಬೋದು, ಇನ್ಯಾವುದೂ ಇರಲ್ಲ ನೆಕ್ಸ್ಟು ಸ್ವಲ್ಪ ದಿನ ಅಂತ ಅಂದ್ಕೊಂಡಿದ್ದೀನಿ. ಅಷ್ಟರಲ್ಲಿ ಮಧ್ಯೆ ಗ್ಯಾಪಲ್ಲಿ ಅದನ್ನೆಲ್ಲ ಮಾಡಿ ರೆಡಿ ಮಾಡ್ಕೊಂಬಿಟ್ರೆ ಅಟ್ಲೀಸ್ಟ್ ಈ ಮಂತ್ ಎಂಡಿಂದ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ರು ನೆಕ್ಸ್ಟ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದಿಷ್ಟು ಥಾಟ್ಸ್, ನನಗೆ ಗೊತ್ತಿರೋವಂಥ ಥಾಟ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ. ಸೊ ಗೊತ್ತಿಲ್ಲ ನನಗೆ ಎಷ್ಟು ಮಟ್ಟಿಗೆ ನಿಮಗೆ ಅದು ಯೂಸ್ಫುಲ್ ಆಗುತ್ತೆ ಅಂಥೇಳಿ. ಸೊ ಹಂಗೆ ಅಂದ್ಕೊಂಡು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ, ಒಂದೊಂದಾಗಿ ಒಂದೊಂದಾಗಿ ಒಂದೊಂದಾಗಿ. ಜೊತೆಗೆ ಏನೋ ಹೇಳೋಣ ಅಂತ ಹೋದೆ, ಮಧ್ಯದಲ್ಲಿ ಪೀರಿಯಡ್ಸ್ ಡೇಟ್ ಇರೋದ್ರಿಂದ ಸ್ವಲ್ಪ ಅದೆಲ್ಲ ಮುಗ್ದೋಗ್ಲಿ ಅನ್ನೋದು ಒಂದು ಥಾಟ್ ನನಗೆ. ಅದೆಲ್ಲ ಮಾಡಿದಾಗ ಮತ್ತು ನಾನೇನಾದರೂ ಅದನ್ನು ದೇವ್ರ ಕೂರ್ಸೋಗಿ ಯೂಸ್ ಮಾಡಿದ್ರು ಕೂಡ ಇಷ್ಟ ಆಗೋದಿಲ್ಲ, ಆ ಥರ ಅನಿಸುತ್ತೆ. ಸೊ ಹಾಗಾಗಿ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಜ ಸೊ ಇವಾಗ ಕುಚ್ಚು ಕಂಟಿನ್ಯೂ ಮಾಡ್ತೀನಿ. ಅದು ಒಂದು ಬೇಸ್ ಲೈನ್ ಹಾಕಿಟ್ಟಿದೆ, ಸಿಂಪಲ್ ಡಿಸೈನೇ, ಗ್ರ್ಯಾಂಡ್ ಲುಕ್ ಬರುತ್ತೆ, ಆದರೆ ತುಂಬ ಚೆನ್ನಾಗಿ ಬರುತ್ತೆ. ಜೊತೆ ಒಂದಷ್ಟು ಕುಚ್ಚು ವಿಡಿಯೋಗಳನ್ನ ಶೇರ್ ಮಾಡಿ ಮಾಡಿ ಅಂತೇಳಿ ಕಮೆಂಟ್ ಮಾಡ್ತಾ ಇದ್ದೀರಾ. ಮನೆ ಕಟ್ತಾ ಇದ್ದಾರೆ, ಒಂಥರ ಶಬ್ದ ಸೊ ಅಂದ್ಕೊಂಡು ಮೆಸೇಜ್ ಮಾಡ್ತಿದ್ದೀರಾ ನೀವೆಲ್ಲ. ಖಂಡಿತ ಮಾಡ್ತೀನಿ, ಸ್ವಲ್ಪ ಟೈಮ್ ಸಿಗಲಿ ನನಗೂ ಕೂಡ, ಫ್ರೀ ಆಗಲಿ ಅಂತೆಲ್ಲ ಅಂದ್ಕೊಂಡು ಸ್ವಲ್ಪ ಟೈಮ್ ಸಿಕ್ಕಿದ್ಮೇಲೆ ಫ್ರೀ ಆದಮೇಲೆ ಮಾಡ್ತೀನಿ, ಖಂಡಿತ ಮಾಡ್ತೀನಿ ವೀಡಿಯೋಸ್ ಎಲ್ಲನೂ. ನನಗೂ ಬೇಕಿದೆ ಸ್ಯಾಂಪಲ್ ವೀಡಿಯೋಸ್, ಯಾಕೆಂದರೆ ನೆಕ್ಸ್ಟ್ ಇನ್ಯಾವ್ದಾದ್ರು ಅದೇ ಥರ ಆರ್ಡ್ರ್ ಬಂತಂದರೆ ನಾನು ಅದರ ವೀಡಿಯೋನ ಒಂದು ಇದಕ್ಕೆ ಅಂತೇಳಿ ರೆಫರೆನ್ಸ್ಗೆ ಅಂತ ತೊಗೊಂಡು ಮಾಡ್ಕೊಳ್ಬೋದು. ಹಂಗಾಗಿ ನನಗೂ ಬೇಕು ಅದು. ಸೊ ಹಂಗಾಗಿ ಮಾಡೇ ಮಾಡ್ತೀನಿ ಖಂಡಿತ. ಜೊತೆಗೆ ಮೊನ್ನೆ ಬಟ್ಟೆ ಒಗ್ದು ಒಣಗಾಕಿದ್ನಲ್ವ, ಅದು ಸ್ವಲ್ಪ ಇನ್ನು ಥಂಡಿ ಥಂಡಿ ಆ ಥರ ಇತ್ತು ಅಂದ್ಬಿಟ್ಟು ಹಾಗೆ ದಿವಾನ ಮೇಲೆ ಹಾರಾಕಿದ್ದೀನಿ. ಚೆನ್ನಾಗಿ ಒಣಗಿದ್ಮೇಲೆ ಎತ್ತಿಡೋಣ ಅಂತ. ಸೊ ದೇವ್ರನ್ನ ಸಿಂಪಲಾಗಿ ಇವತ್ತು ಪೂಜೆ ಮಾಡಿದಂಥದ್ದು. ಹೂವು ಏನು ಜಾಸ್ತಿ ಇರಲಿಲ್ಲ. ಬೇರೆ ಸೀಸನ್ ಅಂದರೆ ಹೂವು ಸ್ವಲ್ಪ ಜಾಸ್ತಿ ಸಿಕ್ಕಿದಾಗ ಜಾಸ್ತಿ ಜಾಸ್ತಿ ಕೊಡ್ತಾರೆ, ಈ ಥರ ಕಮ್ಮಿ ಇರೋ ಟೈಮಲ್ಲಿ ಸ್ವಲ್ಪನೇ ಕೊಡ್ತಾರೆ. ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪನೇ ದೇವ್ರಿಗೆ ಹೂವು ಮುಡಿಸಿ ಪೂಜೆ ಮಾಡಿದ್ದೀನಿ. ಈಗ ಅಡುಗೆಗೆ ಏನು ಮಾಡೋ ಹಾಗಿಲ್ಲ. ನಿನ್ನೆ ರಾತ್ರಿ ಮೊಳಕೆ ಕಾಳು ಸಾರು ಮಾಡಿರೋದಲ್ವಾ, ಸೊ ಹಂಗಾಗಿ ಮೊಳಕೆ ಕಾಳು ಸಾಂಬಾರೇ ಆಗುತ್ತೆ ಇವಾಗಲೂ ಕೂಡ. ಸಂಜೆಗೆ ಏನಾದರೂ ನೋಡೋಣ ಮಾಡೋದು ಅಂಥೇಳಿ. ಸೊ ಇದೇ ಸೀರೆಗೆ ನೆನ್ನೆ ಕಟ್ತಾ ಇದ್ದಿದ್ದು. ಈ ಸ್ಯಾರಿಗೆ ನೋಡ್ಬೋದು, ಇಲ್ಲಿ ಬೇಸ್ ಲೈನ್ನ ಹಾಕಿದ್ದೀನಿ. ಜಸ್ಟ್ ತ್ರೀ ತ್ರೀ ಚೈನ್ ಹಾಕ್ಕೊಳ್ಳೋದಷ್ಟೇ ಬೇಸ್ ಲೈನು. ಇದು ಬಂದ್ಬಿಟ್ಟು ಗೀತಕ್ಕ ಸ್ಯಾರಿ. ಈಗ ಫಿನಿಶ್ ಮಾಡಬೇಕು, ಈಗ ಫಿನಿಶ್ ಮಾಡಬೇಕು. ಎಲ್ಲ ಹಾಗೆ ಇಟ್ಟಿದ್ದೀನಿ, ಮಾಡಿಕೊಂಡು ಫಿನಿಶ್ ಮಾಡಿಬಿಡ್ತೀನಿ ಆಯಿತಾ. ನೋಡ್ತೀನಿ ಎಷ್ಟು ಫಿನಿಶ್ ಆಗುತ್ತೆ, ಎಷ್ಟು ಬೇಗ ಫಿನಿಶ್ ಆಗುತ್ತೆ ಅಷ್ಟು ಬೇಗ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇದು ಫಿನಿಶ್ ಆಯಿತು ಅಂದರೆ ಇನ್ನು ಮೇಘನಾ ಸ್ಯಾರಿ ಇದೆ, ಮೇಘನಾ ಅದಾದಮೇಲೆ ನಮ್ಮ ಅತ್ತೆದು ಎರಡು ಸ್ಯಾರಿ ಇದೆ, ಅದಾದಮೇಲೆ ನನ್ನ ಫ್ರೆಂಡ್ ಒಂದು ಸ್ಯಾರಿ ಇದೆ. ಜೊತೆಗೆ ವಿಡಿಯೋ ಕೂಡ ಎಡಿಟ್ ಮಾಡಬೇಕು ನಾನು. ಅದೆಲ್ಲ ಮಾಡಿ ಎಲ್ಲ ಮಾಡುವಷ್ಟರಲ್ಲಿ ಎಷ್ಟು ಟೈಮ್ ಆಗುತ್ತೋ ಗೊತ್ತಿಲ್ಲ. ಬೆಂಗಳೂರು ಒಂಥರ ಊಟಿ ಆಗ್ಬಿಟ್ಟಿದೆ ಇವಾಗ, ಊಟಿ ಶಿಮ್ಲಾ ಆ ಥರ ಆಗ್ಬಿಟ್ಟಿದೆ. ಹೆಂಗಿದೆ ಅಲ್ಲ ವೆದರು, ಈಚೆ ಹೋದರೆ ಜಿಡಿ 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 ಮಳೆ, ಕಾಲು ನೆಲದ ಮೇಲೆ ಇಡೋಕ್ಕಾಗ್ತಾಯಿಲ್ಲ. ನಾನು ನೋಡ್ಬೋದು ಸ್ಲಿಪ್ಪರ್ ಹಾಕೊಂಡು ಓಡಾಡ್ತಾ ಇದ್ದೀನಿ. ಸೊ ಇದು ಬಂದ್ಬಿಟ್ಟು ವಿಶಾಲ್ ಮಾರ್ಟಲ್ಲಿ ತೊಗೊಂಡು ಬಂದಿದ್ದಂಥದ್ದು. ಸೊ ಆಲ್ಮೋಸ್ಟ್ ಒಂದು ಸಿಕ್ಸ್ ಮಂತ್ಸ್ ಆಗಿದೆ. ಅವಾಗ ಲಾಸ್ಟು ಚಳಿಗಾಲದಲ್ಲಿ ತೊಗೊಂಬಂದಿದ್ದಂಥದ್ದು ಇದು. ಇವಾಗ ಹಿಂಗೆ ಕೆಳಗಡೆ ನಿಂತ್ಕೊಳ್ಳೋಕ್ಕಾಗಲ್ಲ. ನಾನು ಯೂಶ್ವಲಿ ಅಲ್ಲಿ ಮ್ಯಾಟ್ ಹಾಕ್ಬಿಡ್ತಾ ಇದ್ದೆ ಪಾತ್ರೆ ತೊಳೆಯೋ ಹತ್ರ, ಮತ್ತು ನಿಂತ್ಕೊಂಡು ಅಡುಗೆ ಮಾಡೋಕ್ಕೆಲ್ಲ. ನಾನು ಸೆಕೆಗಾಲ ಬಂತಲ್ಲ, ತುಂಬ ಹೆವಿ ಸೆಕೆ ಆಗ್ಬಿಟ್ಟು ಎಲ್ಲ ತೆಗೆದ್ಬಿಟ್ಟಿದ್ದೆ. ಇವಾಗ ಟ್ರೈಪಾಡ್ ಇಟ್ಕೊಂಡು ನಾನು ಕೈಯಲ್ಲೇ ಮೊಬೈಲ್ ಇಟ್ಕೊಂಡಿದ್ದೀನಿ. ಸೊ ಹಾಗಾಗಿ ಎಲ್ಲ ತೆಗೆದಿಟ್ಬಿಟ್ಟಿದೆ, ಇವಾಗ ಮತ್ತೆ ಹಾಕಬೇಕು ವಾಪಸ್ ರಿಟರ್ನ್. ಸೊ ಇವತ್ತು ಬಂದ್ಬಿಟ್ಟು ಫ್ರೈಡೆ. ನಾನು ಇದು vlog ಸ್ಟಾರ್ಟ್ ಮಾಡಿ ಬಂದು ಟ್ಯೂಸ್ಡೇ ಈವ್ನಿಂಗಿಂದ, ekadashi ಹಬ್ಬಕ್ಕೆ ಹೋದಾಗಿಂದ ಸ್ಟಾರ್ಟ್ ಮಾಡಿದ್ದು, ಇನ್ನೂ ಫ್ರೈಡೆ ಆದರೂ ಎಂಡೇ ಆಗಿಲ್ಲ. ಸೊ ನಿನ್ನೆ ಪೂಜೆ ಎಲ್ಲ ಮಾಡಿಬಿಟ್ಟು ಕುಚ್ಚು ಕಟ್ಟೋಣ ಅಂಥೇಳಿ ಕೂತ್ಕೊಂಡೆ, ಒಂದಿಷ್ಟು ಕಂಪ್ಲೀಟ್ ಆಗಿದೆ ಕುಚ್ಚು. ಸೊ ಅದಾದಮೇಲೆ ನೋಡ್ಬೋದು ಅಲ್ಲೇ ಇಟ್ಟಿದ್ದೀನಿ ಅದು ಹಾಗೆ ಹೆಂಗೆ ನಿನ್ನೆ ಮಾಡಿದ್ನಲ್ವ ಸ್ವಲ್ಪ ಅಷ್ಟು ಹಾಗೆ ಇದೆ ಡಿಸೈನು. ಈ ಥರ ಬರ್ತಾಯಿದೆ ಫ್ಲವರ್. ಫಿನಿಶ್ ಆಗ ಈ ಮೇ ಬಿ ಇವತ್ತು ಈ vlog ಎಡಿಟ್ ಮಾಡೋಷ್ಟರಲ್ಲಿ ಫಿನಿಶ್ ಆಗುತ್ತೆ ಅದು ಅಂತ ಅಂದ್ಕೊಂಡಿದ್ದೀನಿ. ತೆಗೆದು ಯಾಕೋ ತುಂಬ ಬೆಳ್ಳಗೆ ಕಾಣ್ತಿದ್ದೀನಿ. ಫಿನಿಶ್ ಆಗತ್ತೆ ಮೇ ಬಿ ಅಂತ ಅಂದ್ಕೊಂಡಿದ್ದೀನಿ. ಫಿನಿಶ್ ಆದರೆ ಅದ್ರದ್ದು ಒಂದು ಕ್ಲಿಪ್ಪಿಂಗ್ನ ಕೂಡ ಆ್ಯಡ್ ಮಾಡ್ತೀನಿ. ಸೊ ತುಂಬ ಜನ ಕುಚ್ಚು ರಿಲೇಟೆಡು ತುಂಬ ಕ್ವಶನ್ಸ್ನ ಕೇಳ್ತಾ ಇದ್ದೀರಾ. ಆದಷ್ಟು ಬೇಗ ಅದರದ್ದು ಪೂರ್ತಿ ಡೀಟೇಲ್ ಆಗಿರುವಂಥ ವೀಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಬೇಸಿಕ್ಕಿಂದ ಸ್ಟಾರ್ಟ್ ಮಾಡಿ ಅಂತ ಕೆಲವರು ಹೇಳ್ತಾ ಇದ್ದೀರಾ. ಸೊ ನೋಡೋಣ, ಹೇಳ್ದಾಗೆ ನನಗೆ ಟೈಮ್ ಸಿಗ್ತಾ ಇಲ್ಲ ಅಷ್ಟೇ. ಇವಾಗ ನೋಡಿ ಅದು ಕುಚ್ಚು ಕಟ್ತಾ ಇದ್ನ. ಸೊ ಅದಾದಮೇಲೆ ಸ್ವಲ್ಪ ಪ್ರಾಬ್ಲಮ್ ಆಯಿತು, ನಾನು ಕಟ್ಟಕ್ಕೆ ಹೋಗಲಿಲ್ಲ, ಬಿಟ್ಬಿಟ್ಟೆ. ಇವತ್ತು ಫ್ರೈಡೇ, ಇವತ್ತು ಶುಕ್ರವಾರ. ಬೆಳಗ್ಗೆ ಬೇಗನೆ ಕೆಲಸ ಎಲ್ಲ ಆಗೋಯ್ತು ನಂದು. ನನ್ನ ಮಗ ನಾನು ದೀಪ ಹಚ್ಚೋಗಿರ್ಲಿಲ್ಲ ಅಂಥೇಳಿ ನನ್ನ ಮಗನ ಕೈಲೇ ದೀಪ ಹಚ್ಚಿಸ್ಬೇಕಿತ್ತಲ್ವ. ಸೊ ಅದಕ್ಕೆ ಅಂತಲೇ ಬೆಳಗ್ಗೆನೇ ಎಲ್ಲ ಕೆಲಸ ಬೇಗ ಬೇಗ ಮುಗಿಸ್ದೆ, ಒಂದು ದೀಪ ಹಚ್ಬಿಟ್ಟು ಸ್ಕೂಲ್ಗೆ ಹೋದ. ಹಂಗಾಗಿ ನಾನು ಅಟ್ಲೀಸ್ಟ್ ಟೂ ಡೇಸ್ ಆದಮೇಲೆ ಅದನ್ನು ಕಂಟಿನ್ಯೂ ಮಾಡೋಣ ಅಂಥೇಳಿ ಅದಕ್ಕೆ ಅದನ್ನು ಆ ಕೆಲಸನ ಹಾಗೆ ಪೆಂಡಿಂಗ್ ಇಟ್ಟಿರುವಂಥದ್ದು. ಸೊ ಇವಾಗ ಮತ್ತೆ ಶುರು ಹಚ್ಕೊಳ್ತೀನಿ. ಇನ್ನೇನು ಸ್ವಲ್ಪ ಇದೆ ಅಷ್ಟೇ, ಪೂರ್ತಿ ಮಾಡಿದ್ದೀನಿ, ಇನ್ನೊಂದಿಷ್ಟು ಬ್ಯಾಲೆನ್ಸ್ ಇದೆ, ಅದು ಫಿನಿಶ್ ಆದಮೇಲೆ ಶೇರ್ ಮಾಡ್ತೀನಿ ಅಂತ. ಇದೇ ಅದು ಸಾಧ್ಯ ಆದರೆ ಇದೇ ವಿಡಿಯೋದಲ್ಲಿ ಮಾಡ್ತೀನಿ, ಇಲ್ಲ ನೆಕ್ಸ್ಟ್ ಬ್ಲಾಗಲ್ಲಿ ಮಾಡ್ತೀನಿ. ಜೊತೆಗೆ ನೀವು ಹೇಳಿದಾಗೆ ಕುಚ್ಚು ರಿಲೇಟೆಡು ಬೇಸಿಕ್ಕಿಂದ ಸ್ಟಾರ್ಟ್ ಮಾಡಿ, ಪ್ಲಸ್ ಅದನ್ನು ಡೀಟೇಲ್ ಆಗಿ ಹೇಳಿ ಅಂತೆಲ್ಲ ಕೇಳ್ತಾ ಇದ್ರೆ ಖಂಡಿತ ಅದನ್ನು ಹೇಳ್ತೀನಿ. ನನಗೆ ಸ್ವಲ್ಪ ಟೈಮ್ ಕೊಡಿ ಅಷ್ಟೇ, ಯಾಕೆಂದರೆ ನಾನು vlog ಮತ್ತು ಇವಾಗ ಸ್ವಲ್ಪ ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಇರೋದ್ರಿಂದ ಅದರದ್ದು ಪ್ರಿಪ್ರೇಷನ್ನು, ಆಮೇಲೆ ಪರ್ಚೇಸಿಂಗು ಅಲ್ಲಿ ಇಲ್ಲಿ ಅದೆಲ್ಲ ಇದ್ದೇ ಇರುತ್ತೆ. ಸೊ ಎಲ್ಲ ಮಾಡ್ಕೊಂಡು ನಾನು ಮಾಡೋಕ್ಕಾಗಲ್ಲ. ಕುಚ್ಚು ಕಟ್ಟೋದು ಕೂಡ ಸ್ಯಾರೀಸ್ ಇದೆ, ಇನ್ನೂ ಒಂದು ಐದಾರು ಸ್ಯಾರಿ ಇದೆ. ಜೊತೆಗೆ ಒಂದಷ್ಟು ಹೇಳ್ದಾಗೆ ನಾನು ಹೂವಿನ ಹಾರಗಳನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಲೈನಿಂಗ್ ಕ್ಲಾತ್ಗಳನ್ನ ಕೂಡ ತೊಗೊಂಬಂದಿದ್ದೆ. ಸೊ ಲೈನಿಂಗ್ ಕ್ಲಾತಲ್ಲಿ ಮಾಡೋಣ ಅಂಥೇಳಿ ಇದೊಂದು ಏನಿದೆ ಈ ಪೀರಿಯಡ್ಸ್ ಟೈಮ್ ಮುಗ್ದೋಗ್ಬಿಡ್ಲಿ, ಆಮೇಲೆ ಸ್ಟಾರ್ಟ್ ಮಾಡೋಣ ಅಂತೇಳಿ ಅಂದ್ಕೊಂಡು. ಸೊ ಇದೆಲ್ಲ ಆದಮೇಲೆ ಮತ್ತೆ ನಾನು ಮನೆ ಕ್ಲೀನಿಂಗ್ ಕೂಡ ಮಾಡಬೇಕು. ಹಬ್ಬಕ್ಕೆಲ್ಲರೂ ಮನೆ ಕ್ಲೀನಿಂಗ್ ಆ ಥರ ಮಾಡ್ಕೊಂಡೇ ಮಾಡ್ಕೊಳ್ತೀರಾ. ಸೊ ಹಾಗಾಗಿ ಇದೆಲ್ಲ ಇರೋದ್ರಿಂದ ನನಗೆ ಸ್ವಲ್ಪ ಟೈಮ್ ಬೇಕು. ಮತ್ತು ಅದನ್ನು ಪ್ರತಿಯೊಂದು ನಾನು ಮೆಸೇಜಲ್ಲಿ ಕೂಡ ನಿಮಗೆ ವಿವರಿಸಿ ಹೇಳೋಕ್ಕಾಗೋದಿಲ್ಲ. ಸೊ ಹಾಗಾಗಿ ನಾನು ಡಿಲೇ ಮಾಡ್ತಾ ಇದ್ದೀನಿ, ಟೈಮ್ ತೊಗೊಳ್ತಾ ಇದ್ದೀನಿ. ನಾನು ಕೂಡ ಸ್ಯಾಂಪಲ್ಗಳು ಮಾಡಿಡಬೇಕು, ಯಾರಾದರೂ ಕೇಳಿದಾಗ ಕಸ್ಟಮರ್ ಅವ್ರಿಗೆ ತೋರಿಸೋದಕ್ಕಾದರೂ ನನಗೆ ಒಂದಿಷ್ಟು ಸ್ಯಾಂಪಲ್ಸ್ ಬೇಕು ಅಂಥೇಳಿ. ಸೊ ಇದೆಲ್ಲ ಒಂಥರ ಮಿಕ್ಸಪ್ ಮಿಂಗಲ್ ಆ ಥರ ಆಗಿ ಆಗಿ ನನಗೆ ಪ್ರಾಬ್ಲಮ್ ಆಗ್ತಾದೆ ಅಷ್ಟೇ. ಸೊ ಖಂಡಿತ ಟೈಮ್ ಸಿಕ್ತಂಗೆ ಸಿಕ್ತಂಗೆ ನಾನು ಪ್ರತಿಯೊಂದು ಕೆಲವು ಕುಚ್ಚು ವಿಡಿಯೋನ ಕೂಡ ಶೇರ್ ಮಾಡಿ ಅಂಥೇಳಿ ಇದು ಮಾಡ್ತಾ ಇದ್ದಾರೆ. ಸೊ ಎಲ್ಲನೂ ಶೇರ್ ಮಾಡ್ತೀನಿ, ಸ್ವಲ್ಪ ಟೈಮ್ ಕೊಡಿ ನನಗೆ, ಆಯಿತಾ? ಅದನ್ನು ಕೇಳ್ತಾನೆ ಇದ್ದೀನಿ, ಎಕ್ಸ್ಕ್ಯೂಸ್ ಕೇಳ್ತಾನೆ ಇದ್ದೀನಿ, ಸಾರಿ ಅದಕ್ಕೆ. ನಿಜವಾಗ್ಲೂ ನನಗೆ ಟೈಮ್ ಸಿಗ್ತಾ ಇಲ್ಲ. ಇದೆಲ್ಲ ನಾನು ಮ್ಯಾನೇಜ್ ಮಾಡ್ಕೊಂಡು ಮನೆ ಕೆಲಸ, ಕುಚ್ಚು ಕಟ್ಟೋದು, ವಿಡಿಯೋ ಮಾಡ್ಕೊಳ್ಳೋದು, ಎಡಿಟ್ ಮಾಡೋದು, ಇದೆಲ್ಲ ಮಾಡ್ಕೊಂಡು ನನಗೆ ನಿಜ ಟೈಮೇ ಸಿಗ್ತಾ ಇಲ್ಲ. ಹಾಗಾಗಿ ನನಗೆ ಇದು ಮಾಡ್ತಾ ಇಲ್ಲ. ನನಗೂ ಆಗಾಗ ಹೆಲ್ತ್ ಇಶ್ಯೂಸ್ ಆಗ್ತಾ ಇರುತ್ತೆ, ಅದೊಂದು ಸ್ವಲ್ಪ ರೆಸ್ಟ್ ಆಗುತ್ತೆ, ಅದು ಇದು ಅಂದ್ಕೊಂಡು. ಸೊ ಇವಾಗ ಅದನ್ನು ಕಂಟಿನ್ಯೂ ಮಾಡ್ತೀನಿ. ಜೊತೆಗೆ ಈ vlog ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದೆ ನಿಮಗೆಲ್ಲ ಈ ವಿಡಿಯೋ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಹೆಚ್ಚು ಲೈಕ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ. ಚಾನಲ್ಗೆ ಹೊಸಬರಾದರೆ ಇನ್ನೂ ಕೂಡ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸೊ ಆದಷ್ಟು ಬೇಗ ನಿಮ್ಮ ಏನೇನು ರಿಕ್ವೆಸ್ಟ್ ಇದೆ ವಿಡಿಯೋಸ್ ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಆಯಿತಾ? ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.